ಪಿತ ಅಂತ ಚಿಂತಿಸಿದ, ರುದ್ರದೇವ ಪರಮಾತ್ಮನನ್ನ ಪಿತಾಮಹ ಅಂತ ಪ್ರೀತಿಸಿದ, ಲಕ್ಷ್ಮೀದೇವಿ ತನ್ನ ಪಾಲಕ ಪತಿ ಅಂತ ಅನುಸಂಧಾನ ಮಾಡಿದ್ಲು. ಇದು ಯಾವತ್ತೋ ಒಂದ್ ದಿವ್ಸ ಅಲ್ಲ, ನಿತ್ಯಂ. ಯಾಕೆಂದ್ರೆ ಅವನ ಅಜ, ಅವನು ಅವನಿಗೆ ಕಾರಣ ಯಾರು ಇಲ್ಲ. ಆದ್ರಿಂದಾಗ ಅವನಿಗೆ ಪಿತಾ ಇಲ್ಲ, ಪ್ರಪಿತಾಮಹ ಇಲ್ಲ, ಪಿತಾಮಹ ಇಲ್ಲ, ಅವನ ಅಜ. ಅವನು ಯಾರಿಂದಾದ್ರೂ ಹುಟ್ಟಿದ್ರೆ ಅವನಿಗೊಬ್ಬ ಅಪ್ಪ, ಅವನಿಗೊಬ್ಬ ಅಜ್ಜ, ಅವನಿಗೊಬ್ಬ ಮುತ್ತಜ್ಜ ಹುಟ್ಟಬೇಕಿತ್ತು. ಆದ್ರೆ ಅವನು ಯಾರಿಂದಲೂ ಹುಟ್ಟಿದವನಲ್ಲ. ಬೇಕು ಅಂತ ತಾನೇ ತನ್ನಿಂದ ಮತ್ತೊಂದು ರೂಪಗಳನ್ನ ತೆರೆದು ತೋರ್ತಾನೆ. ಕೆಲವೊಮ್ಮೆ ತನ್ನ ಭಕ್ತರಿಗಾಗಿ ತನ್ನ ರೂಪಗಳನ್ನ ಹಂಚಿಕೊಳ್ತಾನೆ. ಅದು ಮೂಲ ರೂಪದ ಹಂಚಿಕೆ ಅಲ್ಲ, ಅದು ಮೂಲ ರೂಪ ಮೂಲ ರೂಪ ಇದ್ದ ಹಾಗೆ ಇರುತ್ತೆ. ಹಂಚಿದ ರೂಪ ಅದು ಮೂಲ ರೂಪದಷ್ಟೇ, ಮೂಲ ರೂಪವೇ. ಮೂಲ ರೂಪದಷ್ಟೇ ಅಂತಂದ್ರೆ ಮತ್ತೆ ಅದೇನೋ ಬೇರೆ ಅಂತ ಆಗ್ಬಿಡುತ್ತೆ. ಮೂಲ ರೂಪವೇ ಆಗಿರುತ್ತೆ. ಮೂಲ ರೂಪದ ಎಲ್ಲಾ ವ್ಯವಸ್ಥೆಗಳು ಕೂಡ ಹೊರಗಿನಿಂದ ಮತ್ತೆ ಪ್ರಕಟಗೊಂಡ ರೂಪದಲ್ಲೂ ಕೂಡ ಅಭಿವ್ಯಕ್ತಿ ಆಗುತ್ತೆ. ಅದೆರಡು ಬೇರೆ ಬೇರೆ ಅಲ್ವೇ ಅಲ್ಲ. ಅದೇ ಇದು, ಇದೇ ಅದು. ಪೂರ್ಣಮತ ಪೂರ್ಣಮಿದಂ. ಇಂದ್ರಾದಿ ದೇವತೆಗಳಿಗೆ ಪ್ರಪಿತಾಮಹನಾಗಿ ಸಿಕ್ಕಿದ ಅನ್ನುವ ಮಾತು ಹೇಳಿ, ಹಾಗಾದ್ರೆ ಅವರಿಗೆಲ್ಲ ಹೀಗೆ ಸಿಕ್ಕಿದ್ರು ಅಂದ್ರೆ ನಮ್ಗೇನು? ನಾವು ಅಜ್ಜ ಅಂತನೋ, ಪಿಜ್ಜ ಅಂತನೋ, ತಂದೆ ಅಂತನೋ, ಮಗ ಅಂತನೋ, ಹೆಂಡತಿ ಅಂತನೋ, ಮಕ್ಕಳು ಅಂತನೋ, ಬಂಧು ಅಂತನೋ, ಬಾಂಧವರು ಅಂತನೋ ಏನ್ ಚಿಂತನೆ ಮಾಡಬೇಕು? ಎಲ್ಲವೂ ಹೌದು, ಎಲ್ಲರೂ ಹೌದು. ಎಲ್ಲವೂ ಹೌದು ಅಂದ್ರೆ ಎಲ್ಲರಿಗೂ ಹೇಗಾಗುತ್ತೆ? ಯಾರೋ ಕೆಲವರಿಗಾಗುತ್ತೆ. ಈಗ ಪರಂಪರೆಯಲ್ಲಿ ಎಷ್ಟೋ ಹಿಂದೋಯ್ತು. ನಾವು ಏನು ಅಂತ ಉಪಾಸನೆ ಮಾಡುದು, ನಾವು ನಮ್ಗೇನ್ ಸಂಬಂಧ ಪಡುತ್ತೆ? ಅದಕ್ಕೆ ಹೇಳಿದ್ರು ಪ್ರತಿ ಪ್ರತಿಸ್ಥಿತಂ ವಿಷ್ಣು ನಿತ್ಯಾಮೃತ ಮನಾಮಯಂ. ಅವನು ನಿತ್ಯನಾದ ಅಮೃತ ಸ್ವರೂಪ, ನಿರ್ದುಷ್ಟನಾದ ಸ್ವರೂಪ, ಶಂಖಚಕ್ರ ಗದೆಯನ್ನ ಹಿಡಿದ ರೂಪ, ವರ ಅಭಯಗಳನ್ನ ಎತ್ತಿ ಹಿಡಿದ ಸ್ಥಿತಿಯಲ್ಲಿ ಸದಾ ಭಕ್ತರಿಗೆ ಭಯಗೊಳ್ಳದಂತೆ ಅಭೀಷ್ಟಗಳನ್ನು ಈಡೇರಿಸಿಕೊಳ್ಳುವಂತೆ ತಾನು ಸಿದ್ಧನಿದ್ದೇನೆ ಅಂತ ತೋರಿದ ರೂಪ. ಆ ಪದ್ಯಗಳ ಕನ್ನಡದ ಅನುವಾದವನ್ನು ಓದುವುದು ಬಾಕಿ ಇತ್ತು. ಅದಕ್ಕೋಸ್ಕರ ನಾನು ಹಿಂದಿನಿಂದ ಮತ್ತೊಂದು ಸರ್ತಿ ಓದ್ತಾ ಇದ್ದೇನೆ. ಕಾಲಾಕಾಲ ವಿಚಾರಾದಿ ಪ್ರಕಾಲಿತ ಸದಾತನಂ ಪುರುಷಂ ಪ್ರಕೃತಿಸ್ಥಂಚ ವಂದೇ ವಿಷ್ಣು ಮಜೋತ್ತಮಂ ಅನ್ನೋದನ್ನ ಕಾಲದೇಶ ಕಾಲ ಪವಮಾನ ಮುಂತಾದ ನಿತ್ಯ ತತ್ವಗಳನ್ನು ಸಂಹರಿಪ ಶಕ್ತಿ ಪ್ರಕೃತಿ ದೇವಿಯೊಳಿದ್ದು ಜಗವ ನಡೆಸುವ ಪುರುಷ ಬ್ರಹ್ಮದೇವಗು ಹಿರಿಯನಾದವಗೆ ನಮನಂ. ಬ್ರಹ್ಮಣಃ ಪಿತರಂ ವಂದೇ ಶಂಕರಸ್ಯ ಪಿತಾಮಹಂ ಶ್ರಿಯಃ ಪತಿಮಜಂ ನಿತ್ಯಂ ಇಂದ್ರಾದಿ ಪ್ರಪಿತಾಮಹಂ. ಜಗವನ್ನು ಸೃಷ್ಟಿಸಿದ ಬ್ರಹ್ಮದೇವಗು ತಂದೆ, ಜಗವನ್ನು ಸಂಹರಿಪ ಶಂಕರನಿಗಜ್ಜ, ಅಮರರಿಗೆ ಮುತ್ತಜ್ಜ ರಮೆಯ ಕೈ ಹಿಡಿದಾತ, ಹುಟ್ಟು ಸಾವುಗಳಿರದ ದೇವನಿಗೆ ನಮಿಪಂ. ಎಲ್ಲರಿಗೂ ಒಂದೊಂದು ಸಂಬಂಧಿಯಾಗಿ ಕಂಡವನು, ಅವನಿಗೆ ಈ ಸಂಬಂಧಗಳೆಲ್ಲ ಇಲ್ವಾ?
ಅವನಿಗೊಬ್ಬ ಅಜ್ಜ, ಅವನಿಗೊಬ್ಬ ತಂದೆ, ಅವನಿಗೊಬ್ಬ ಮಾವ ಇಲ್ವಾ ಅಂದ್ರೆ ಹುಟ್ಟು ಸಾವುಗಳಿರದ ದೇವನಿಗೆ ನಮಿಪೆಂ. ಅಜ ಅಂದ್ರೆ ಏನಾದ್ರೂ ಹುಟ್ಟಿದ್ರೆ ಅವನಿಗೆ ಒಂದ್ ಸಂಬಂಧ ಹುಟ್ಟಬೇಕಿತ್ತು, ಅವನ್ ಎಲ್ರಿಗ್ ಸಂಬಂಧ ಹುಟ್ಟಿಸ್ತಾನೆ, ಬೇರೆಯವರಿಂದ ಅವನಿಗೆ ಯಾವುದೇ ಸಂಬಂಧ ಹುಟ್ಟಲ್ಲ. ಅವನಿಗೊಬ್ಬ ತಾತ, ಅವನಿಗೊಬ್ಬ ಮುತ್ತಾತ, ಅವನಿಗೊಬ್ಬ ಅವನು ಯಾರದ್ದು ಒಬ್ಬ ಮಗನಾಗಿ ತಂದೆಯ ಅನುಭವವನ್ನ ಪಡೆಯುವುದು, ಇದೆಲ್ಲವೂ ಕೂಡ ಲೋಕದಲ್ಲಿ ಅವತಾರದ ಕಥೆಗಳಲ್ಲಿ ಆ ಹಿರಿಯರ ಹಿತವನ್ನ ಬಯಸಿ ಭಗವಂತ ಇದಕ್ಕೆಲ್ಲ ತನ್ನನ್ನ ಒಡ್ಡಿಕೊಳ್ತಾನೆ ಬಿಟ್ರೆ ಅವನಿಗೆ ಯಾವುದರ ಅಪೇಕ್ಷೆಯೂ ಇಲ್ಲ. ಪ್ರತಿ ಪ್ರತಿಷ್ಠಿತಂ ವಿಷ್ಣುಂ ನಿತ್ಯಾಮೃತಮನಾಮಯಂ ಶಂಖಚಕ್ರಧರಂ ಧರಂ ವಂದೇ ವರಾಭಯ ಕರೋಚಿತಂ. ಈ ಜಗದ ಒಂದೊಂದು ಕಣದಲ್ಲೂ ತುಂಬಿರುವ ದೋಷ ದೂರಂ ನಿತ್ಯಮೃತ ಸ್ವರೂಪಂ. ಶಂಖಚಕ್ರಗಳನ್ನು ಅಭಯವರ ಮುದ್ರೆಗಳ ಕೈಗಳಲ್ಲಿ ಹೊತ್ತಿರುವ ಹರಿಯ ನಮಿಪೆಂ. ಇವತ್ತಿನ ಚಿಂತನೆ ಪ್ರತಾಪ ಪ್ರವಿಶೇಷೇಣ ದೂರೀಕೃತ ವಿದೂಷಣಂ ವಿದಾರಿತಾರಿಮತ್ಯಂತ ಪ್ರಸನ್ನಂ ಪ್ರಣಮಾಮ್ಯಹಂ. ಪ್ರತಾಪ ಪ್ರವಿಶೇಷೇಣ, ಪ್ರತಾಪ ಅಂದ್ರೆ ಶತ್ರುವನ್ನ ತಲೆ ತಗ್ಗುವಂತೆ ಮಾಡುವ ಅಸಾಧಾರಣವಾದ ಗುಣ. ಪ್ರವಿಶೇಷೇಣ ಪ್ರಕೃಷ್ಟ ವಿಶೇಷ, ಅದು ಬೇರೆ ಯಾರಲ್ಲೂ ಅಂಥ ಅಸಾಧಾರಣವಾಗಿ ಕಾಣುವುದಿಲ್ಲ ಪ್ರತಾಪ ಅನ್ನೋದು. ವಿಶೇಷವಾಗಿ ಪರಮಾತ್ಮನಲ್ಲೇ ಪ್ರತಿ ಅವತಾರದ ಕಾಲದಲ್ಲೂ ಎಷ್ಟು ಜನ ಎಷ್ಟು ಜನ ರಾಕ್ಷಸರು ಬಂದು ಲೋಕಕ್ಕೆಲ್ಲ ತೊಂದರೆಯನ್ನ ಕೊಂಡು ಅನಿಷ್ಟವನ್ನು ಉಂಟು ಮಾಡುವಂಥವ್ರು. ಪ್ರಕಾರ ಅಂದ್ರೆ ಪ್ರತಾಪ ಪ್ರವಿಶೇಷೇಣ ದೂರೀಕೃತ ವಿದೂಷಣ, ತನ್ನ ಸಹಜ ಪ್ರತಾಪದಿಂದ ಬೇರೆ ಯಾರಲ್ಲೂ ಇರುವ ವಿಶೇಷವಾದ ಶಕ್ತಿಯಿಂದ ತನ್ನಲ್ಲಿರುವ ಎಲ್ಲಾ ತರದ ಶಕ್ತಿಗಳಿಂದ ತಾನು ದೋಷ ದೂರ. ದೋಷ ಅನ್ನೋದು ನನ್ನ ಹತ್ರನೇ ಸುಳಿಯಲ್ಲ. ದೂರೀಕೃತ ವಿದೂಷಣಂ, ಎಲ್ಲೋ ಒಂದು ಸ್ವಲ್ಪ ಈ ಯೋಗ ನಿದ್ದೆ ಮಾಡುವಾಗ ಒಂಚೂರು ಮರ್ತೋಯ್ತು, ಯೋಗ ನಿದ್ದೆಯಲ್ಲಿದ್ದಾಗ ಸ್ವಲ್ಪ ಮಬ್ಬಾಯ್ತು ವಿಷಯ ಹೇಳೋದು. ಕೆಲವೊಂದ್ ಸರ್ತಿ ಸರಸ್ವತಿ ನದಿ ತೀರದಲ್ಲಿ ಹೀಗೆ ಬೇಜಾರಲ್ಲಿ ಕೂತಿರ್ತಾನೆ, ನಾರದರು ಬರ್ತಾರೆ ಅಂತೆಲ್ಲ ಕಥೆಗಳು ಬರ್ತವೆ ಕೆಲವೊಂದ್ ಸರ್ತಿ ಪುರಾಣಗಳಲ್ಲಿ. ಅದು ಕೂಡ ಒಂದು ಲೋಕದ ಪ್ರಲೋಭನೆ. ಕೆಲವೊಂದ್ ಸರ್ತಿ ಅದು ನಿರ್ಲಕ್ಷ್ಯ ಮಾಡುವವರಿಗೆ ಮತ್ತೆ ಮತ್ತೆ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಬೇಕಾದ ರೀತಿಯ ಆಹಾರ.
ಲಕ್ಷಣ ಸಹಿತವಾಗಿ ಭಗವಂತನನ್ನ ತನ್ನಲ್ಲಿ ಸೆರೆ ಹಿಡಿಬೇಕು ಅಂತ ಬಯಸುವವನಿಗೆ ಅದು ನೇರ ಸಮಾಧಾನ. ದೂರೀಕೃತ, ಯಾವತ್ತವನ ಹತ್ರವೇ ಬಂದಿಲ್ಲ. ವಿದೂಷಣ, ವಿವಿಧ ರೀತಿಯ ದೂಷಣಗಳು, ವಿಚಿತ್ರವಾದ ದೂಷಣಗಳು, ವೈವಿಧ್ಯಮಯವಾದ ದೂಷಣಗಳು, ದೋಷಗಳು ಅವನನ್ನು ಯಾವತ್ತೂ ಕಾಡ್ಲಿಲ್ಲ. ತನ್ನೊಳಗೆ ತನ್ನೊಳವಿತಿರುವಂಥ, ತನ್ನೊಳು ಅವಿತಿರುವಂಥ ಅಮಿತ ಪ್ರತಾಪದಿಂದೆಲ್ಲ ದೋಷಗಳನ್ನು ಪರಿಹರಿಸಿಕೊಂಡವಗೆ. ದೇವರು ತನ್ನ ದೋಷಗಳನ್ನು ಪರಿಹರಿಸಿಕೊಂಡದ್ದು ಇನ್ಯಾವುದೋ ಮಂತ್ರಬಲದಿಂದ, ಇನ್ಯಾವುದೋ ತಂತ್ರಬಲದಿಂದ, ಇನ್ಯಾವುದೋ ಯಂತ್ರಬಲದಿಂದ, ಇನ್ಯಾವುದೋ ವಿಶೇಷವಾದ ಋತ್ವಿಜರ ಅನುಗ್ರಹ ಪ್ರಸಾದದಿಂದ ಅಥವಾ ಇನ್ಯಾವುದೋ ಒಂದು ಶಕ್ತಿಯಿಂದ ಅಲ್ಲ. ತಾನೇ ತನ್ನ ಸಹಜ ಸ್ವಭಾವದಿಂದ, ಸ್ವಭಾವ ಯುಕ್ತವಾದ ಗುಣಗಳಿಂದ ಪರಿಹರಿಸಿಕೊಂಡವ ದೇವರ ಹತ್ರ ಕೇಳಲಿಕ್ಕೆ ಹೋಗಿದ್ದ ಅಲ್ವೇ ಅಲ್ಲ. ಬೇರೆ ಬೇರೆ ಕಥೆಗಳಲ್ಲಿ ಇಂತಹ ಮಾತುಗಳು ಬರ್ತವೆ. ದೋಷಗಳನ್ನ ಪರಿಹರಿಸಿಕೊಂಡವನು ಎಂದೂ ಕೂಡ ತನ್ನ ಹತ್ರಕ್ಕೇ ಬಿಟ್ಟುಕೊಳ್ಳದ ಸರ್ವಸಮರ್ಥನಾದ ರೂಪ. ಆದ್ರೆ ವಿದಾರಿತಾರಿಮತ್ಯಂತ ಪ್ರಸನ್ನಂ ಪ್ರಣಮಾಮ್ಯಹಂ, ಅರಿಗಳನ್ನು ತನ್ನ ಶಾರ್ಂಗದಿಂದಲೋ ಚಕ್ರದಿಂದಲೋ ರುಂಡ ಬೇರ್ಪಡಿಸಿದವನಾದಾಗ ಭಕ್ತರಿಗೆ ಭಯ ಕೊಡ್ಲಿಲ್ಲ ಅದು ರೂಪ. ಭಕ್ತರನ್ನ ಮತ್ತಷ್ಟು ಕರುಣೆಯಿಂದ ನೋಡಿತು. ಪರಮ ಪ್ರಸನ್ನನಾಗಿ ಭಕ್ತರನ್ನ ಅನುಗ್ರಹಿಸುವಂತಹ ಶಕ್ತಿಯಾಗಿ ಈ ಪದ್ಯ ನಿರೂಪಣೆಗೊಂಡಿದೆ. ವಿದಾರಿತಾರಿಮತ್ಯಂತ ಪ್ರಸನ್ನಂ, ಶತ್ರುಗಳನ್ನು ದೂರ ಕಟ್ಟಿ ಅತ್ಯಂತ ಪ್ರಸನ್ನನಾದ ಭಗವಂತನಿಗೆ ನನ್ನ ನಮನ. ತನ್ನೊಳವಿತಿರುವಂತ ಅಮಿತ ಪ್ರತಾಪದಿಂದೆಲ್ಲ ದೋಷಗಳನ್ನು ಪರಿಹರಿಸಿಕೊಂಡವಗೆ, ಅರಿಗಳನ್ನು ತರಿದವಗೆ, ಭಕ್ತರನ್ನು ಕರುಣಿಸುವ ಪರಮ ಪ್ರಸನ್ನನಿಗೆ ನಾನು ನಮಿಪೆಂ ಅಂತ ಅದರ ಪದ್ಯಾನುವಾದ. ಮತ್ತೆ ನಾಳೆ ಮುಂದಿನ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ.